ಸೊ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, sumanahalli ಸೇತುವೆ ಸಾವಿನ ಸೇತುವೆಯಾಗಿ ಮಾರ್ಪಟ್ಟಾಗ್ಬಿಟ್ಟಿತ್ತು. sumanahalli flyover ಬಿರುಕಿಗೆ ಕಾರಣ ಯಾರು ಅನ್ನುವ ಪ್ರಶ್ನೆನೂ ಕೂಡ ಎದ್ದಿತ್ತು. ಯಾಕೆಂದ್ರೆ ಆ ಒಂದು ಸೇತುವೆ ಕನ್ಸ್ಟ್ರಕ್ಷನ್ ಅನ್ನ ವಹಿಸ್ಕೊಂಡಿತ್ತಲ್ಲ, ಮೇಲ್ಸೇತುವೆಯನ್ನ ನಿರ್ಮಿಸಿತ್ತಲ್ಲ, ಅವರೇ ನೇರ ಕಾರಣ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದ್ದಂತ ವಿಚಾರ. ಮೇಲ್ಸೇತುವೆ ನಿರ್ಮಿಸಿದ್ದು ಯಾವಾಗ, ಖರ್ಚಾಗಿದ್ದೆಷ್ಟು, sumanahalli ಸೇತುವೆಯೇ ನಾಪತ್ತೆ ಆದಂತ ಬಿಗ್ ಸ್ಟೋರಿಯನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. sumanahalli ಸೇತುವೆ ಅಲ್ಲೇ ಇದೆಯಲ್ಲ, ಏನ್ ನಾಪತ್ತೆ ಆಯ್ತು ಅಂತ ನೀವು ಅನ್ಕೊಳ್ತಾ ಇರ್ಬೋದು. ಏನ್ ಹೇಳ್ತಾ ಇದೀವಿ, ಯಾವ ಕಾರಣ, ಯಾರಿದ್ರ ಹಿಂದೆ ಇರುವಂತದ್ದು, ಅದೆಲ್ಲದ್ರ ಬಗ್ಗೆನೂ ಕೂಡ ಈಗ ತನಿಖೆ ಆಗ್ಬೇಕಾಗಿದೆ. ಗುಂಡಿ ಬಿದ್ದ sumanahalli ಸೇತುವೆ ದಾಖಲೆಗಳೇ ಈಗ ನಾಪತ್ತೆ ಆಗಿರುವಂತದ್ದು. ನೂರಾರು ಕೋಟಿ ಸೇತುವೆಯ ದಾಖಲೆಯೇ ಮಂಗಮಾಯವಾಗೋಗಿದೆ. News 18 ಹೆಕ್ಕಿ ತೆಗೆದಿದೆ ಸಾವಿನ ಸೇತುವೆಯ ಅಸಲಿ ರಹಸ್ಯವನ್ನ. ಯಾರು ನಿರ್ಮಿಸಿದ್ದು, ಎಷ್ಟು ಕೋಟಿಯ ಬಜೆಟ್ ನಲ್ಲಿ ಇದಕ್ಕೆ ಅನುದಾನ ಸಿಕ್ಕಿತ್ತು, ಯಾವಾಗ ನಿರ್ಮಿಸಿದ್ದು, ಆ ದಾಖಲೆನ್ನೇ ಇಲ್ಲಿ ಅಂದ್ರೆ ಮಾಯವಾಗಿರುವಂತದ್ದು. ಸೇತುವೆ ನಿರ್ಮಿಸಿದ್ದು ಬಿಡಿಎ, ನಿರ್ವಹಣೆ ಮಾಡ್ತಿರೋದು ಬಿಬಿಎಂಪಿ. sumanahalli flyover ದಾಖಲೆಗಳೇ ಈಗ ಬಿಬಿಎಂಪಿಯಲ್ಲಿ ಇಲ್ಲ. ಇಲ್ಲಿ ಬಿಬಿಎಂಪಿಯಲ್ಲಿ ಈ ಒಂದು sumanahalli ಸೇತುವೆಯ ದಾಖಲೆ ಇಲ್ಲ ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುವಂತದ್ದು ಒಂದೇ ವಿಚಾರ, ಚೆನ್ನಾಗಿ ದುಡ್ಡು ಹೊಡೆದಿದ್ದಾರೆ. ಸೊ ಹೀಗಾಗಿ ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ ಅನ್ನುವ ಕಾರಣಕ್ಕೆ ಆ ಒಂದು ಫೈಲ್ಗಳನ್ನೇ ಕದಿಯಲಾಗಿದೆ ಅನ್ನೋದು ಮೇಲ್ನೋಟಕ್ಕಂತೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಫ್ಲೈಓವರ್ ಇತಿಹಾಸ ತೆಗೆದಾಗ ದಾಖಲೆಗಳೇ ಈಗ ಕಣ್ಮರೆಯಾಗಿದ್ದಾವೆ.
ಹಸ್ತಾಂತರ ಮಾಡಬೇಕಾದ್ರೆ ಏನು ಡಾಕ್ಯುಮೆಂಟ್ಸ್ ತೊಗೋಬೇಕು, ಆ ಫ್ಲೈಓವರ್ ಕಟ್ಟಿರ್ತಕ್ಕಂಥ ಡ್ರಾಯಿಂಗ್ಸು ಎಲ್ಲ ತೊಗೋಬೇಕು. ಆ ಸಮಯದಲ್ಲಿ ತೊಗೊಂಡಿರ್ತಕ್ಕಂಥ ಹಸ್ತಾಂತರ ತೊಗೊಂಡಿರ್ತಕ್ಕಂಥ ಅಧಿಕಾರಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾರು ತೊಗೊಂಡಿರ್ತಾರೆ ಅವರ ಜವಾಬ್ದಾರಿ, ಅವರ ಲಾ ಜವಾಬ್ದಾರಿಯಿಂದ ಡ್ರಾಯಿಂಗ್ಸ್ ನಾವು ಅವತ್ತು ಕಲೆಕ್ಟ್ ಮಾಡ್ಕೊಂಡಿಲ್ಲ. ಇವಾಗ ಡ್ರಾಯಿಂಗ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಮಾಡ್ಕೊಂಡು ಕೆಲಸನೂ ಶುರು ಆಗಿದೆ. ಅಲ್ಲಿ ಇನ್ನು 10 ದಿವಸದೊಳಗಡೆ ಕೆಲಸನೂ ಮುಗಿದೋಯ್ತು.
ಮುಂದೆ ಈ ಥರ ಸಮಸ್ಯೆ ಆಗಲ್ಲ ಅಂತ ಏನೋ ಹೇಳ್ತಾರೆ ಸರ್.
ಸರ್, ಬೇಜವಾಬ್ದಾರಿ ಸರ್, ಬೇಜವಾಬ್ದಾರಿ ಅಲ್ವಾ ಸರ್ ಇಂಜಿನಿಯರ್ದು?
ಮುಂದೆ ಆಗಲ್ಲ ಬಿಡಿ, ಮುಂದೆ ಆಗಲ್ಲ ಇವಾಗ.
ಡ್ರಾಯಿಂಗ್ ಕಲೆಕ್ಟ್ ಮಾಡ್ಬೇಕು ತಾನೆ?
ಹೌದು, ಬೇಜವಾಬ್ದಾರಿ 100%.
ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಥಾಮಸ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಥಾಮಸ್, ದಾಖಲೆಗಳೇ ಇಲ್ಲ ಅಂದ್ರೆ ಏನ್ ಅರ್ಥ ಅಂತ ಇದು?
ನೋಡಿ ಪೃಥ್ವಿ, ಎಂತ ದುರಂತ ಅಂತ ಹೇಳಿದ್ರೆ sumanahalli flyover ನಲ್ಲಿ ಏನ್ ಬಿರುಕು ಕಂಡು ಬಂತು, ಅಲ್ಲಿಂದ ಭಾರಿ ದೊಡ್ಡ ಮಟ್ಟದ ಮೇಜರ್ ಪ್ರಾಬ್ಲಮ್ ಆಯ್ತು ಅಂತ ಪ್ರತಿಯೊಬ್ಬ ಸಾರ್ವಜನಿಕ ಅನಿಸ್ತಾ ಇದೆ. ಆದ್ರೆ ಬಿಡಿಎ ಮತ್ತು ಬಿಬಿಎಂಪಿ ಅನ್ನುವಂತ ಒಣಗೇಡಿ ಸಂಸ್ಥೆಗಳಲ್ಲಿರುವಂತ ಆಡಳಿತ ಮಂಡಳಿಗೆ ಇದ್ಯಾವುದು ಕೂಡ ತುಂಬಾ ಗಂಭೀರವಾಗಿ ಪರಿಗಣಿಸ್ತಪ್ಪ, ಅದು ಯಾವುದೇ ಗಂಭೀರವಾಗಿ ಅನಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಇದೊಂದು ಕಾಮನ್ ಪ್ರಾಬ್ಲಮ್, ಒಂದು ರುಟೀನ್ ಪ್ರಾಬ್ಲಮ್ ಅನ್ನುವಂತ ರೀತಿಯಲ್ಲಿ ಬಿಡಿಎ ಏನಂತ ಇದೆ, ಬಿಡಿಎ ನಾವು ನಿರ್ಮಾಣ ಮಾಡಿ ಅದನ್ನ ಬಿಬಿಎಂಪಿಗೆ ಹಸ್ತಾಂತರ ಮಾಡಿದೀವಿ, ಹಸ್ತಾಂತರ ಮಾಡಿದ್ಮೇಲೆ ನಮ್ ಜವಾಬ್ದಾರಿ ಇಲ್ಲ ಅನ್ನೋಂಥ ರೀತಿಯಲ್ಲಿ ಕೈ ತೊಳೆದುಕೊಳ್ತಾ. ಇನ್ನು ಬಿಬಿಎಂಪಿ ಹೇಳುವಂತ ಪ್ರಕಾರ ಇಲ್ಲ, ಬಿಡಿಎ ತಪ್ಪು ಅನ್ನೋ ರೀತಿಯಲ್ಲಿ ಅದು ಒಬ್ರು ಇನ್ನೊಬ್ರ ಮೇಲೆ ಬರೀ ಕೆಸರೆರಚಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ ಹೊರತು ಯಾರು ತಪ್ಪಿತಸ್ಥರು. ಇವತ್ತು ದೊಡ್ಡ ಮಟ್ಟದ ಸಮಸ್ಯೆ ಅನ್ನುವಂತ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಇದಕ್ಕೆ ಯಾರನ್ನ ಹೊಣೆ ಮಾಡ್ಬೇಕು, ಯಾರು ತಪ್ಪಿತಸ್ಥರು ಅನ್ನುವಂತ ಒಂದು ಪ್ರಶ್ನೆ ಇವತ್ತು ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ. ಇದೆಲ್ಲದರ ನಡುವೆ ಭಾರಿ ದೊಡ್ಡ ಮಟ್ಟದ ದುರಂತ ಅಂತ ಹೇಳಿದ್ರೆ BBMP mayor Gautam Kumar ಅವರೇ ಒಂದ್ ಮಾತನ್ನ ಹೇಳ್ತಾರೆ, ಇದಕ್ಕೆ ಸಂಬಂಧಪಟ್ಟಂತ ಯಾವುದೇ ದಾಖಲೆಗಳು ಇಲ್ಲ ಅಂತೇಳಿ. ಹಾಗಾಗಿ ಯಾವುದೇ ಒಂದು ದೊಡ್ಡ ಫ್ಲೈಓವರ್ಗೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಸಂಗ್ರಹಿಸಿಡುವಂತ ಒಂದು ಕೆಲಸವನ್ನ ಮಾಡಕ್ಕಾಗದಿರುವಂತ BBMP ಇನ್ ಯಾವ ಮಟ್ಟದಲ್ಲಿ ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ತದ ಅನ್ನುವಂತ ಪ್ರಶ್ನೆ ಇಲ್ಲಿ ಕಾಡ್ತದೆ. ಹಾಗಾಗಿ ಫ್ಲೈಓವರ್ಗೆ ಸಂಬಂಧಪಟ್ಟಂತ ಯಾವುದೇ ದಾಖಲೆಗಳು ಇವತ್ತು BBMPಯ ವ್ಯಾಪ್ತಿಯಲ್ಲಿ ಇಲ್ದಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂತೆ ಯಾರ ವಿರುದ್ಧ ಕ್ರಮ ಕೈಗೊಳ್ಬೇಕು ಅನ್ನುವಂತ ದೊಡ್ಡ ಮಟ್ಟದ ಗೊಂದಲ BBMPಯನ್ನ ಕಾಡ್ತಾ ಇದೆ.
ಓಕೆ, thank you Thomas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈಗ ಒಂದು ಚಿಕ್ಕ ಬ್ರೇಕ್.